ಜಾಣ ರಾಜ ಮತ್ತು ಮೂರ್ಖ ಮಂತ್ರಿ. ವಿಜಯನಗರದ ರಾಜ್ಯದಲ್ಲಿ ರಾಜ ವಿಕ್ರಮಾದಿತ್ಯ ಆಳುತ್ತಿದ್ದ. ಅವನಿಗೆ ಜಾಣತನಕ್ಕೆ ಹೆಸರು. ಒಂದೇ ನೋಟದಲ್ಲಿ ರಹಸ್ಯಗಳನ್ನು ಬಿಚ್ಚಿಡುತ್ತಿದ್ದ. ಅವನ ಮಂತ್ರಿ ಚಂದ್ರಗುಪ್ತ ಹೆಸರಿಗೆ ತಕ್ಕಂತೆ ಚಂದ್ರನಂತೆ ಮಂದ, ಆದರೆ ಮೂರ್ಖತನದಲ್ಲಿ ಸೂರ್ಯನಂತೆ ಉರಿಯುತ್ತಿದ್ದ. ರಾಜನಿಗೆ ಇದು ಗೊತ್ತಿತ್ತು. ಆದರೆ ಚಂದ್ರಗುಪ್ತನ ತಂದೆ ರಾಜ್ಯಕ್ಕೆ ದೊಡ್ಡ ಋಣಿಯಾಗಿದ್ದರಿಂದ ಅವನನ್ನು ತೆಗೆದುಹಾಕಲಿಲ್ಲ. ಒಂದು ದಿನ ಬೆಳಗ್ಗೆ ರಾಜಸಭೆಯಲ್ಲಿ ವಿದೇಶಿ ರಾಯಭಾರಿ ಬಂದ. ಅವನ ಕೈಯಲ್ಲಿ ಮರದ ಪೆಟ್ಟಿಗೆ. ಮಹಾರಾಜ, ಇದು ನಮ್ಮ ರಾಜನ ಕೊಡುಗೆ. ಒಳಗೆ ಮೂರು ವಸ್ತುಗಳಿವೆ. ಒಂದು ಚಿನ್ನದ ಗೊಂಬೆ, ಒಂದು ವಜ್ರದ ಉಂಗುರ, ಒಂದು ರೇಷ್ಮೆ ಬಟ್ಟೆ. ಆದರೆ ಒಂದು ಮಾತ್ರ ನಿಜ, ಉಳಿದವು ನಕಲಿ. ಯಾವುದು ನಿಜ ಎಂದು ಹೇಳಿ, ನಮ್ಮ ರಾಜ್ಯಕ್ಕೆ ಯುದ್ಧ ಘೋಷಣೆ ಮಾಡುತ್ತೇವೆ ಎಂದ. ರಾಜ ನಕ್ಕ, ಮಂತ್ರಿಯೇ, ನೀನು ಪರೀಕ್ಷಿಸು ಎಂದ. ಚಂದ್ರಗುಪ್ತ ಪೆಟ್ಟಿಗೆ ತೆಗೆದುಕೊಂಡ. ಚಿನ್ನದ ಗೊಂಬೆಯನ್ನು ಮುಟ್ಟಿ, ಇದು ತುಂಬಾ ತಂಪು. ಚಿನ್ನ ಶಾಖವನ್ನು ಇಟ್ಟುಕೊಳ್ಳುತ್ತದೆ, ಇದು ನಕಲಿ ಎಂದ. ರಾಜಭಾರಿಯ ಮುಖ ಗಾಢವಾಯಿತು. ಉಂಗುರವನ್ನು ಧರಿಸಿ, ಇದು ಹಗುರ, ವಜ್ರ ಭಾರವಾಗಿರಬೇಕು, ನಕಲಿ ಎಂದ. ಕೊನೆಗೆ ರೇಷ್ಮೆ ಬಟ್ಟೆಯನ್ನು ಮೂಗಿಗೆ ಇಟ್ಟು, ಇದಕ್ಕೆ ವಾಸನೆ ಇಲ್ಲ. ನಿಜ ರೇಷ್ಮೆಗೆ ಸ್ವಲ್ಪ ಮಣ್ಣಿನ ಗುಣ ಇರುತ್ತದೆ, ಇದು ನಕಲಿ ಎಂದ. ರಾಜಸಭೆಯಲ್ಲಿ ನಿಶ್ಶಬ್ದ. ರಾಯಭಾರಿ ತಲೆ ತಗ್ಗಿಸಿ, ನೀವು ಗೆದ್ದಿದ್ದೀರಿ. ನಿಜವಾಗಿ ಮೂರು ಎಲ್ಲವೂ ನಕಲಿ. ನಮ್ಮ ರಾಜನ ಒಡ್ಡಿದ ಪರೀಕ್ಷೆ. ಆದರೆ ನೀವು ಹೇಗೆ ತಿಳಿದಿರಿ ಎಂದ. ಚಂದ್ರಗುಪ್ತ ಮುಖ ತಿರುಗಿಸಿ, ನಾನು ರಾಜರೇ, ನನಗೆ ಗೊತ್ತಿತ್ತು ಎಂದ. ರಾಜ ನಕ್ಕು ನಕ್ಕು ಸತ್ತ. ಮಂತ್ರಿಯೇ, ನೀನು ಮೂರ್ಖ. ಚಿನ್ನ ತಂಪಾಗಿರುವುದು ಬೆಳಗ್ಗಿನ ಗಾಳಿಯಿಂದ. ವಜ್ರದ ತೂಕ ನಿನಗೆ ಗೊತ್ತಿಲ್ಲ. ರೇಷ್ಮೆಗೆ ವಾಸನೆ ಇಲ್ಲ ಎಂಬುದು ನಿನ್ನ ಕಲ್ಪನೆ. ಆದರೆ ನೀನು ಮೂರು ಎಲ್ಲವನ್ನೂ ನಕಲಿ ಎಂದು ಹೇಳಿದ್ದರಿಂದ ಸತ್ಯ ಬಯಲಾಯಿತು. ನಿನ್ನ ಮೂರ್ಖತನ ರಾಜ್ಯವನ್ನು ಉಳಿಸಿತು. ಆ ದಿನದಿಂದ ಚಂದ್ರಗುಪ್ತನಿಗೆ ಮೂರ್ಖಮಂತ್ರಿಯೇ ಎಂಬ ಬಿರುದು. ರಾಜ ಅವನನ್ನು ಇನ್ನಷ್ಟು ಪ್ರೀತಿಸಿದ. ಏಕೆಂದರೆ ಜಾಣತನಕ್ಕಿಂತ ಕೆಲವೊಮ್ಮೆ ಅಜ್ಞಾನವೇ ದೊಡ್ಡ ಆಯುಧವಾಗುತ್ತದೆ. ರಾಜ್ಯದಲ್ಲಿ ಈ ಕತೆ ಹರಡಿತು: ಜಾಣ ರಾಜನಿಗೆ ಮೂರ್ಖ ಮಂತ್ರಿ ಬೇಕೇ ಬೇಕು.